ಸಮಾರಂಭ ಹೌದು ಅಲ್ಲ ಎರಡೂ ಅನ್ನುವ ಮಾತನ್ನ ಹೇಳಿರುವ ಹಿನ್ನೆಲೆಯಲ್ಲಿ ಹೌದಂತ ಯಾವುದು ಹೇಳಲಿ, ನಾ ಅಲ್ಲಂತ ಯಾವುದು ಹೇಳಲಿ, ಹೌದೇ ಅಲ್ಲ ಅಲ್ಲೇ ಹೌದು, ಬಲ್ಲ ಮಹಾತ್ಮರು ಬಲ್ಲ ಅಂತಿರಲಿ. ಶಾಸ್ತ್ರ ಹಿಡಿದು ಓದೋದು ಹೌದು, ಶಸ್ತ್ರ ಹಿಡಿದು ಹೋರೋದು ಹೌದು. ಶಸ್ತ್ರೇ ಶಾಸ್ತ್ರ, ಶಾಸ್ತ್ರೇ ಶಾಸ್ತ್ರ, ಶಾಸ್ತ್ರೇ ಶಾಸ್ತ್ರ, ಶಾಸ್ತ್ರೇ ಶಾಸ್ತ್ರ, ಶಸ್ತ್ರ ಶಾಸ್ತ್ರ ವಸ್ತು ಅಲ್ಲ. ತತ್ವಪದದ ಈ ಹಿನ್ನೆಲೆಯೊಂದಿಗೆ ಇವತ್ತಿನ ಇಡೀ ಗೋಷ್ಠಿ ಉದ್ದಕ್ಕೂ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡು ಇವತ್ತಿನ ಸಂದರ್ಭದ ಸವ್ಯಸಾಚಿ ರೂಪದಲ್ಲಿ ನಿಂತಿರುವಂತಹ ಗೆಳತಿ ಬಸು ಅವರಿಗೂ, ಹಿರಿಯರಾಗಿರ್ತಕ್ಕಂಥ ಚಿಂತಾಮಣಿ ಕೋಗಿಲ್ಕೆರೆ ಸರ್ ಅವರಿಗೂ, ಸಂಚಾರ ಮಾಡ್ತಕ್ಕಂಥ ಸೋದರರಿಗೂ, ವೇದಿಕೆ ಎದುರುಗಡೆ ಆಸೀನರಾಗಿರ್ತಕ್ಕಂಥ ಚಿಂತನೆ ಮತ್ತು ಚಳುವಳಿ ಎರಡನ್ನ ಜೊತೆ ಜೊತೆಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಕನಸನ್ನು ಕಟ್ಟಿಕೊಂಡಿರ್ತಕ್ಕಂಥ ಹಸಿರಿನ ಉಸಿರಿನ ಮಧ್ಯದಲ್ಲಿ ಉಸಿರಾಡುತ್ತಿರುವಂತಹ ಎಲ್ಲ ಅಕ್ಕ ತಂಗಿ ಅಣ್ಣ ತಮ್ಮಂದರಿಗೆ ಶರಣ ಶರಣಾರ್ಥಿಗಳು. ಸ್ನೇಹಿತರೆ, ಬೆಳಗ್ಗೆಯಿಂದ ಆರ್ ವಿ ಭಂಡಾರಿಯವರ ಕನಸುಗಳನ್ನು ನನಸು ಮಾಡಲು ಹೊರಟಿರುವಂತಹ ನಾವು, ಆರ್ ವಿ ಭಂಡಾರಿಯವರ ಕನಸು ಅಂತ ಹೇಳಿದ್ರೆ ಯಾವತ್ತೂ ಈ ಜಗತ್ತಿನಲ್ಲಿ ಅನ್ಯಾಯ, ಅತ್ಯಾಚಾರ, ಕ್ರೌರ್ಯ ಅಂತ ಅನ್ನೋದು ಹುಟ್ಕೊಳ್ತು, ಅದರ ವಿರುದ್ಧ ಇದು ತಪ್ಪು ಅಂತ ಹೇಳುವಂತ ಒಂದು ಪ್ರಜ್ಞೆ ಮಳೆಯಿತು. ಆ ಪ್ರಜ್ಞೆಯ ಕನಸುಗಳು, ಆ ಎಲ್ಲ ಪ್ರಜ್ಞೆಯ ಕನಸುಗಳು ತಲೆತಲಾಂತರದಿಂದ ನಡೆದುಕೊಂಡು ಬಂದಿರುವಂತಹ ಸಂದರ್ಭದಲ್ಲಿ ಸಹಯಾನದಲ್ಲಿ ನಾವು ನೀವೆಲ್ಲ ಸಹ ಪ್ರಯಾಣಿಕರಾಗಿ ನೆರೆದಿದ್ದೇವೆ. ನಾನು ದೂರದ ಯಾವುದೋ ಮೂಲೆಯ ಬಿರು ಬಿಸಿಲಿನ ನಾಡಿನಿಂದ ಬಂದವಳು. ನಿಮ್ಗೆ ಗೊತ್ತಿಲ್ಲ, ನನ್ನ ಜೊತೆ ನನ್ನ ಗೆಳತಿ ಶಾಂತ ಬಂದಾರೆ, ಅವ್ರ ಮಗ ಬಂದಾನೆ. ಇಲ್ಲಿ ನೀವೇ ಇದು ಬೆಳೆದಿದ್ದೀರಿ ಅನಾನಸ್. ಆ ಹುಡುಗ ಹೊಡ್ಕೊತ ಹೊಡ್ಕೊತ ಬಂದು, ಮಮ್ಮಿ ಇವು ಆರ್ಟಿಫಿಷಿಯಲ್ ಏನಂತ ಕೇಳ್ದ ನಾವು. ನೀವು ಬೆಳೆದಿರ್ತಕ್ಕಂಥ ಅನಾನಸ್ ನೋಡಿ ಇವು ಆರ್ಟಿಫಿಷಿಯಲ್ ಏನು ಮಮ್ಮಿ ಏನು ಕೇಳ್ದ ನಾವು. ಯಾಕಂದ್ರೆ ಅದು ಬೆಳೆದಿದ್ದು ನೋಡೇ ಇಲ್ಲ, ನಮ್ಗೆ ಗೊತ್ತಿಲ್ಲ, ತಿಂದೇ ಇಲ್ಲ, ಮತ್ತೆ ನೋಡೋದೆಲ್ಲಿ ಬಂದಿದ್ದು. ಅಂಥ ನಾಡಿನಿಂದ ಬಂದಿರ್ತಕ್ಕಂಥ ನಾವು ಇಂಥ ಹಸಿರಿನ ಸುಂದರ ವಾತಾವರಣದಲ್ಲಿ ನಡ್ಬರ್ಕೊಂಡಿದ್ದು. ಇದು ಊರೇನ್ರಿ ಅಂದ್ರೆ ಇದು ಊರು ಹೇಳ್ತಾರ ಅವ್ರು. ಇದು ಊರ ಹ್ಯಾಂಗ ನಮ್ಮ ನಾವು ಸುತ್ತ ಈ ಗಿಡ ಅಡವ್ಯಾಗೆ ಗಿಡ ಇರಲ್ಲ ನಮ್ಮಲ್ಲಿ ಇತ್ತು. ಇಂಥ ಹಸಿರಿನ ನಡುವೆ ಬದುಕುತ್ತಿರುವಂಥ ನೀವು ಹಸಿರಂದ್ರೆ ಏನು ಅನ್ನೋದು ಡಿಕ್ಷನರಿಗೆ ಓದಬೇಕು, ಮತ್ತೆ ಕುವೆಂಪುನ ಕವನಗಳ ತೆಗೆದು ನೋಡ್ಬೇಕು. ನಾವು ವರ್ಷಕ್ಕೊಮ್ಮೆ ಎಲ್ಲರೂ ಭೇಟಿಯಾದ್ರೆ ಭೇಟಿ ಆಗ್ತದೆ, ಹಸಿರು ಇದ್ದಿದ್ದಿಲ್ಲ ಅಂದ್ರೆ ಇಲ್ಲ. ಅಂಥ ಸಂದರ್ಭದಲ್ಲಿ ಬರ್ತಿರ್ತಕ್ಕಂಥ ನನಗೂ ಕೂಡ ಆತ್ಮೀಯವಾದಂಥ ಒಂದು ಸೆಳೆತ ಎಳೆತ ಇಲ್ಲ ಅಂತ ಕರ್ಕೊಂಡು ಬಂದಿದೆ ಅಂತ ಹೇಳಿದ್ರೆ, ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು. ಇದು ಒಬ್ಬ ತತ್ವಪದಕಾರ ಕಡ್ಕೋಳದ ಮಡಿವಾಳಪ್ಪ ಅಂತ, ಅವರ ಶಿಷ್ಯ ಕೈನೂರು ಕೃಷ್ಣಪ್ಪ ಅಂತ ಅವ ಬರೆದಿರ್ತಕ್ಕಂಥ ಒಂದು ತತ್ವಪದ. ನಿಮ್ಮ ಊರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು.
ತನುಮನ ಧನವನ್ನು ಮನ್ನಿಸಿ ಮೋಹದಿ ಉನ್ನತ ಗುರುವಿಗೆ ಕೊಡಬೇಕು ಅನ್ನುವಂತಹ ಪರಂಪರೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಾವು ನೀವುಗಳೆಲ್ಲ ಸ್ನೇಹಿತರೆ, ಇವತ್ತು ಮಹಿಳೆ ಹೊಸ ತಲೆಮಾರು ಅನ್ನುವಂಥ ವಿಷಯವನ್ನು ಕೇಂದ್ರೀಕರಿಸಿಕೊಂಡು ಮಹಿಳಾ ಪರವಾಗಿರ್ತಕ್ಕಂಥ ಚಿಂತನೆಗಳನ್ನ ಹರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ Vittal Bhandari ಮತ್ತು ಆತನ ಪರಿವಾರದ ಜನ ನಾನು ಬಹಳ ಖುಷಿ ಕೊಟ್ಟಿದ್ದು, ಬಹಳ ಅಂದ್ರೆ ಬಹಳನೇ ಖರೇನೆ ಖುಷಿ ಕೊಟ್ಟಂತ ಸಂಗತಿ ಅಂದ್ರೆ, ತಮ್ಮ ಅಪ್ಪನ ಬಹಳಷ್ಟು ಜನ ಮಕ್ಕಳು ಅಪ್ಪನ ಆಸ್ತಿ ವಾರಸುದಾರರಾಗ್ಯಾರ, ಅಪ್ಪನ ರೊಕ್ಕ ರೂಪಾಯಿ ವಾರಸುದಾರರಾಗ್ಯಾರ, ಅಪ್ಪನ ಒಳ್ಳೆಯದಕ್ಕೆಲ್ಲ ವಾರಸುದಾರರಾಗ್ಯಾರ, ಅಪ್ಪನ ಕಲ್ಲೇಟಿಗೆ, ಅಪ್ಪನ ಹೋರಾಟಕ್ಕ, ಅಪ್ಪನ ಬಡತನಕ್ಕೆ ವಾರಸರಾದವರು ಬಹಳ ಕಡಿಮೆ. ಅಂತಹ ಸಂದರ್ಭದೊಳಗ ನಮ್ಮ ಎದುರಿನ ಹುಡುಗ, ನಮ್ಮ ಎದುರಿನ ಒಬ್ಬ ಕೂಸು ವಿಠಲ್, ಅವನ್ ಮಾತು ಆಡುವ ಆ ಪರಿ ಇತ್ತಲ್ಲ, ಆ ಪರಿಯೊಳಗಿರ್ತಕ್ಕಂಥ ಒಂದು ಪ್ಯಾಷನ್ ಅಂತ ಏನ್ ಹೇಳ್ತೀವಿ, ಒಂದು ಮೋಹ ಉಳ್ಬೇಕಲ್ಲ. ಯಾವುದೇ ಒಂದು ಚಳುವಳಿ ಅನ್ನೋದು ಒಂದು ಮೋಹ. ಮೋಹ ಇಲ್ಲ ಅಂತ ಚಳುವಳಿ ಕಟ್ಟಕ್ಕಾಗಲ್ಲ. ಬಸವಣ್ಣಗೆ ಇದ್ದದ್ದು ಮೋಹ. ಬಸವಣ್ಣಗೆ ಏನ್ ಮೋಹ ಇತ್ತು ಅಂದ್ರೆ, ಬೆಕ್ಕದ ಬೆಕ್ಕದ ಹೊಡೆಯಲು ನನಗಂದವು, ಆರು ಮುನಿದು ನಮ್ಮನ್ನು ಏನು ಮಾಡುವರು, ಮೂರು ಮುನಿದು ನಮ್ಮನ್ನು ಏನು ಮಾಡುವರು, ನಮ್ಮ ಪುಣ್ಯಗೆ ಕೂಸು ಕೊಡಬೇಡ, ನಮ್ಮ ಕೊನೆಗೆ ಹೊನ್ನ ತೊಳಗೆ ನಿಕ್ಕಬೇಡ, ಬಿಜ್ಜಳನ ಭಂಡಾರದ ಆಸೆ ಎನಗೆ ಕೈಯ ಅಂತ ಹೇಳಿರ್ತಕ್ಕಂಥ ಬಸವಣ್ಣ. ಅವನಿಗೆ ಆ ಒಂದು ಹುಚ್ಚು ಏನಿತ್ತಲ್ಲ, ಆ ಹುಚ್ಚು ಮಾತ್ರ ಅವನನ್ನು ಕಲ್ಯಾಣದ ಕ್ರಾಂತಿ ಬೀದಿಗೆ ಎಳ್ಕೊಂಡು ತಂತು. ಆ ಹುಚ್ಚೆ ದೂರದ ಕಾಶ್ಮೀರದಲ್ಲಿರ್ತಕ್ಕಂಥ ಮಹಾದೇವ ಭೂಪಾಲನನ್ನು, ಅಫ್ಘಾನಿಸ್ತಾನದಲ್ಲಿರ್ತಕ್ಕಂಥ ಮರಳು ಶಂಕರ ದೇವನನ್ನ, ಸೂಳೆ ಸಂಕವ್ಯನನ್ನ, ಸತ್ಯಕ್ಕನನ್ನ, ದನಗಾಯಿ ರಾಮಣ್ಣನನ್ನ, ಹಡಪದ ಅಪ್ಪಣ್ಣನನ್ನ, ಮೇದಾರ ಕೇತಯ್ಯನನ್ನ, ಮಾದಾರ ಚೆನ್ನಯ್ಯನ, ದೋಹಾರ ಕಕ್ಕಯ್ಯನನ್ನ, ಅಂಬಿಗರ ಚೌಡಯ್ಯನನ್ನ, ಕನ್ನಡಿ ಕಾಯಕದ ಬ್ರಹ್ಮೊಂಬೆ, ಸೂಜಿ ಕಾಯಕದ ಸತ್ಯಕ್ಕ, ಇವ್ರನ್ನೆಲ್ಲ ಹಿಡ್ಕೊಂಡು ಎಳತರ್ಲಿಕ್ಕೆ ಸಾಧ್ಯ ಆಯ್ತು ಸ್ನೇಹಿತರೆ. ಖಂಡಿತ ಇವತ್ತು ನಮ್ಮೆಲ್ಲರ ಸವಾಲುಗಳಿವೆ. ಇವತ್ತೇ ಅಂತಲ್ಲ, ಯಾವತ್ತೂ ಇದು ನಮ್ಮಲ್ಲಿ ಸವಾಲುಗಳಿಲ್ಲಾಂದ್ರೆ ನಾವು ಯಾರು ಬದುಕಿಲ್ಲ. ಒಂದು ನೀವು ಹಾಗೆ ನಡೀತೀವಿ ಅಂದ್ರೆ ಒಂದು ಇರುವೆ ಅದ ಇರುವೆ, ಇರುವಿಗೆ ಕಾಲಿಟ್ಟೆವು ನಾವಂದ್ರ ಇರು ಕಚ್ತದ, ಕಚ್ತದ ಇರುವೆ. ಇರುವೆ ಎಂದೂ ವಿಚಾರ ಮಾಡಿಲ್ಲ, ಇಂಥ ದೊಡ್ಡ ಮನುಷ್ಯನ, ಇಂಥ ಆಳತ್ತ ಮನುಷ್ಯನ ನಾ ಇನ್ನಿ ಕಚ್ಚಿದ್ರೆ ಏನು ಆಗದೇನೋ ಹೋಗದೇನೋ, ನಾ ಕಚ್ಚಿದ್ರೆ ಏನು ಉಪಯೋಗ ಇಲ್ಲ ಅಂತ ತಿಳ್ಕೊಂಡ್ರೆ ಇರುವೆ ಎಂದೂ ನಿರಾಶೆ ಆಗಿಲ್ಲ. ತನ್ನ ಶಕ್ತಿ ಏಟದ ಅಷ್ಟು ಕಡಿತದ ನೀವು ಕಾಲಿಟ್ಟರೆ ಅದ್ರ ಮ್ಯಾಗ. ಎಷ್ಟು ಕಡಿತದ ಅಂದ್ರೆ ಅದು ಹಿಡಿದು ಜಗ್ಬೇಕಾಗ್ತದೆ ನೀವು ಕಂಟಿ ಇರುವಿ ಕರಿ ಇರುವಿ ಜಗದ್ರ ಎಷ್ಟೋ ಸರ್ತಿ ಅದು ಕುತ್ತಿಗೆ ಹಾಕಾಗ್ತದ, ಗೋಳು ಇಷ್ಟಕ್ಕಾಗ್ತದ. ಆದ್ರೂ ಸಹಿತ ಇರುವೆ ಬಿಡಂಗಿಲ್ಲ, ಕಚ್ತದ. ಹೋರಾಟ ಅಂದ್ರೆ ಇದು.
ಹೋರಾಟ ಮಾಡಬೇಕಾಗಿರ್ತಕ್ಕಂಥದ್ದು ಸ್ನೇಹಿತರೆ. ನಮ್ಮೆಲ್ಲ ಸವಾಲುಗಳು ಬಹಳ ದೊಡ್ಡವು, ಸಾಮ್ರಾಜ್ಯಶಾಹಿ ಶಕ್ತಿ ಬಹಳ ದೊಡ್ಡದು. ನೋಡಿ, ಎಲ್ಲ ಒಂದ್ ಕಡೆ, ಎಲ್ಲ ಒಂದ್ ಕಡೆ ಹೋರಾಟಕ್ಕೆ ಸಂದರ್ಭ, ಹೋರಾಟಕ್ಕೆ ಬಂದಾಗ ಒಂದು ರೀತಿಯಾಗಿರ್ತಕ್ಕಂಥ ನಿರಾಸೆ, ಒಂದು ರೀತಿಯಾಗಿರ್ತಕ್ಕಂಥ ಕನ್ಫ್ಯೂಷನ್, ಒಂದು ರೀತಿಯಾಗಿರ್ತಕ್ಕಂಥ ಶೂನ್ಯ ಸ್ಥಿತಿ, ಒಂದು ರೀತಿಯಾಗಿರ್ತಕ್ಕಂಥ ಅರಾಜಕತೆ, ಎಲ್ಲೋ ನಮ್ಗೇನು ಮಾಡ್ಲಿಕ್ಕೆ ಸಾಧ್ಯ ಆಗೇ ಇಲ್ಲಲ್ಲ ಅನ್ನುವಂಥ ಹಳಹಳಿಕೆ, ಇವೆಲ್ಲವುಗಳು ನಮ್ಮ ಮೆದುಳು ಹುರಿಗಟ್ಟುತ್ತಿರುವಂಥ ಸಂದರ್ಭದಲ್ಲಿ ನಾವು ಕಿತ್ತಿ ಕೊಡವಿ ಹೊರಬರಬೇಕಾಗಿದೆ. ಹೊರಬರಲಾರ್ದೆ ಹಾಗೆ ಇಲ್ಲ, ಹೊರಬರಲಾರ್ದೆ ನಮ್ಮ ಎದುರು ಮಾರ್ಗ ಇಲ್ಲ ಸ್ನೇಹಿತರೆ. ಪರ್ಯಾಯ ಏನಿದೆ ಇವತ್ತು? ಪರ್ಯಾಯ ಇಷ್ಟೇ ಇಲ್ಲ. ಕೊಲುವೆನೆಂಬ ಭಾಷೆ ದೇವರದು, ಗೆಲುವೆನೆಂಬ ಭಾಷೆ ಭಕ್ತ. ಕೊಲುವನೆಂಬ ಭಾಷೆ ದೇವರದು, ಯಾವತ್ತು ಕೊಲ್ತೀನಂತ ಇರುತ್ತದೆ. ಸಾಮ್ರಾಜ್ಯಶಾಹಿ ಆಳುವವರ ನೀತಿ ತನ್ನ ವರಸೆಗಳನ್ನು ಬದಲಾಯಿಸ್ತಾನೆ ಇರ್ತದೆ. ಜನತೆಯ ದಿಕ್ಕು ತಪ್ಪಿಸಲಿಕ್ಕೆ, ಜನರನ್ನ ಕನ್ಫ್ಯೂಷನ್ ಒಳಗೆ ಇಡಲಿಕ್ಕೆ, ಜನರನ್ನ ಯಥಾಸ್ಥಿತಿವಾದವನ್ನು ಮೋಹಿಸಲಿಕ್ಕೆ ಜನರನ್ನು ಸುತ್ತುಗೊಳಿಸ್ತಲೇ ಇರ್ತಾರೆ. ನಾವು ಚಾಪೆ ಕೆಳಗೆ ತೂರಿದ್ರೆ ರಂಗೋಲಿ ಕೆಳಗ, ರಂಗೋಲಿಗಿಂತ ಮತ್ತೇನಾದ್ರು ಒಂದಿತ್ತಂದ್ರೆ ಅದ್ರ ಕೆಳಗೆ ಅದು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ನಮ್ಮ ಕೆಲಸ ಏನಿರ್ತದೆ? ಗೆಲುವಿನೆಂಬ ಭಾಷೆ ಭಕ್ತ ಮಾತ್ರ ನಾವು ಮಾಡಬೇಕಾಗ್ತದೆ ಸ್ನೇಹಿತರೆ, ಕೆಲಸ ಮಾಡಬೇಕಾಗ್ತದೆ. ಇಲ್ಲಿ ಬಂದಿರ್ತಕ್ಕಂಥ ನಾವು ನಿಮಗೆಲ್ಲ ನಂಗೆ ಬರ್ತದೆ, ನಾವು ನೀವು ಸಾಹಿತ್ಯದ ಲೋಕದಲ್ಲಿ ಪ್ರಯಾಣ ಮಾಡಿದವರಿಗೆ ನೂರಾರು ಸಾಹಿತ್ಯ ಗೋಷ್ಠಿಗಳಿಗೆ ಅಟೆಂಡ್ ಆಗಿರ್ಬೋದು ನಾವು, ನೀವೆಲ್ಲ ನೂರಾರು ಸಮ್ಮೇಳನಗಳು ಅಟೆಂಡ್ ಆಗಿರ್ಬೋದು ನಾವು. ಪರಿಷತ್ನವ್ರು ನಡೆಸ್ತಕ್ಕಂಥ ಸಮ್ಮೇಳನಗಳಿರ್ಬೋದು, ಮತ್ತೆ ಯಾವುದಾದ್ರೂ ಸಂಘ ಸಂಸ್ಥೆಗಳು ನಡೆಸ್ತಕ್ಕಂಥ ಸಮ್ಮೇಳನಗಳಿರ್ಬೋದು, ಅಕಾಡೆಮಿಗಳು ಹಾಕೊಂಡಿರ್ತಕ್ಕಂಥ ವಿಚಾರ ಸಂಕಿರಣಗಳಿರ್ಬೋದು, ಅಲ್ಲೆಲ್ಲ ಹೋಗಿ ಬಂದೀವಿ ನಾವು. ಅವೆಲ್ಲ ವಿಫಲ ಅಂತ ನಾನು ಹೇಳಂಗಿಲ್ಲ. ಅವಾಗ ತಮ್ಮದೇ ಆಗಿರ್ತಕ್ಕಂಥ ಮಿತಿ ಅದ ಮತ್ತು ಶಕ್ತಿ ಇದೆ ಎರಡು. ಆದರೆ ಆ ಎಲ್ಲ ಸಾಹಿತ್ಯ ಸಮ್ಮೇಳನಗಳಲ್ಲಿ ನಮ್ಮ ಚಿಂತನಾ ಲಹರಿಗಳು ಹರಿಯುತ್ತಿರುವಂಥ ಸಂದರ್ಭದಲ್ಲಿಯೂ ಕೂಡ ನಾವು ವ್ಯವಸ್ಥೆಯನ್ನು ಓಲೈಸಿಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಇರುವಾಗ ಇಲ್ಲಿ ಇಂಥ ಸಮಾವೇಶಗಳು ನಮಗೆ ಏನನ್ನು ಕೊಡ್ಲಿಕ್ಕಿದೆ, ಇವುಗಳ ಮೂಲಕ ಏನನ್ನು ಮಾಡಲಿಕ್ಕಿದೆ, ಅದನ್ನು ಬಹಳ ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ ನಾವೆಲ್ಲರಿಗೂ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಗ್ರಹಿಕೆ ಇದೆ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ನಿಲುವಿದೆ. ನಮ್ದು ಏನಿಲ್ರಿ, ನಾವು ಯಾವ ಪಂಥಕ್ಕೆ ಹತ್ತದವ್ರಲ್ರಿ, ನಾವು ಯಾವ ಪಕ್ಷಕ್ಕೆ ಹತ್ತದವ್ರಲ್ರಿ, ನಾವು ಯಾವುದೇ ಹಣೆಪಟ್ಟಿ ಹಚ್ಕೊಳ್ಳೋರು ಅಲ್ರಿ ಅನ್ನುವಂಥ ಹೊಸ ಫ್ಯಾಷನ್ ಏನು ಚಾಲು ಆಗ್ಯದ, ಅದೇ ನಮ್ಗೆ ದಿಕ್ಕು ತಪ್ಪಿಸಿರೋದು ಮೊದಲನೇ ಪಾಠ. ಇವಾಗ ನಾವು ಕೇಳಿದ ಕೂಡಲೇ ನೀವು ಯಾರು ಏನು ಕೂಡಲೇ ಭಾಳ ಜನ ಹೇಳ್ತಾರೆ, ಇಲ್ಲ ನಾವು ಯಾವ ಪಂಥ ಪರಮಾಣುಗಳಿಗೆ ಅಂಟಿಕೊಂಡವರಲ್ಲ, ನಾವು ಯಾವುದೇ ಒಂದು ಸಿದ್ಧ ಮಾದರಿಯ ಸಾಹಿತಿಗಳಂತ ನಮ್ಮನ್ನು ನಾವು ಗುರುತಿಸಿಕೊಳ್ಳಂಗಿಲ್ಲ. ನಾವು ಎಲ್ಲಿ ಹೊಸ ವಿಚಾರಗಳು ಬರ್ತದೆ, ಎಲ್ಲಿ ಪ್ರಗತಿಪರ ಆಲೋಚನೆಗಳು ಬರ್ತವೆ, ಎಲ್ಲಿ ಜನಪರವಾದದ್ದು ಬರ್ತದೆ, ಅದರ ಜೊತೆಗೆ ನಾವು ಇದ್ದೇವ್ರಿ ಅಂತ ಏನು ಹೇಳ್ತಕ್ಕಂಥ ನಡವಳಿಕೆ ಮಂದಿ ಅಲ್ಲ, ಇವ್ರು ಯಾವಾಗಲೂ ಹೈರಾಣ ಮಾಡ್ತಾರೆ. ಈ ಮೇಲ್ ಮಂದಿ ಏನಿರ್ತದಲ್ರಿ, ಈ ನಡವಳಿಕಿನ ಜನ ಇವತ್ತು ಪ್ರಾಬ್ಲಮ್ ಇರೋದು ಈ ನಡವಳಿಕೆ.
ಯಾಕಂದ್ರೆ ಅವ್ರಿಗೇನು ಪ್ರಾಬ್ಲಮ್ ಇರ್ತದಂದ್ರೆ ಇವ್ರ ಸಂಗಟ ಗುರ್ತಿಸ್ಕೊಂಡು ಅಂದ್ರೆ ಅಲ್ಲಿ ಮೇವಾ ಮಿಠಾಯಿ ಹೋತದೇನು, ಅವ್ರ ಸಂಗಟ ಗುರ್ತಿಸ್ಕೊಳ್ಳಿಲ್ಲ ಅಂದ್ರೆ ಇಲ್ಲಿ ದೊಡ್ಡವ್ರು ಅನ್ನೋದು ಬಿಡ್ತಾರೇನು. ಒಂದ್ ಕಡೆ ದೊಡ್ಡ ಮನುಷ್ಯರನ್ನೂ ಆಗ್ಬೇಕನ್ನೋರು, ಮತ್ತೊಂದು ಕಡೆ ಸಾಹುಕಾರನೂ ಆಗ್ಬೇಕನ್ನೋರು. ಹೀಗಿರುವಾಗ ಸಹಜವಾಗಿಯೇ ನಾವೆಲ್ಲರೂ ದೊಡ್ಡ ಸವಾಲಾಗಿ ನಿಲ್ತಕ್ಕಂಥ ಈ ಮಧ್ಯಮ ವರ್ಗದ ಜನ ಏನಿರ್ತದೆ, ಈ ಜನ ಇವತ್ತು ದಿಕ್ಕು ತಪ್ಪಿರುವಂತಹ ಸಂದರ್ಭದ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲ ಕೂಡಿ ಚಿಂತನೆ ಹರಿಸಬೇಕಾಗಿರ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಜನ ನಾವಿಲ್ಲೆಲ್ಲ ಏನಿದ್ದೀವಿ, ನಾನಾದರೂ ಭಾವಿಸ್ತಾ ಇದ್ದೇನೆ. ಇಲ್ಲಿ ಚಿಂತನಕಾರರಿದ್ದಾರೆ, ಚಳುವಳಿಗಾರರಿದ್ದಾರೆ, ಅಕಾಡೆಮಿಷಿಯನ್ ಇದ್ದಾರೆ, ಹೋರಾಟಗಾರರಿದ್ದಾರೆ, ಚಿತ್ರ ಬರೆಯೋರಿದ್ದಾರೆ, ಹಾಡ ಹಾಡೋರಿದ್ದಾರೆ, ಪತ್ರ ಬರೆಯೋರಿದ್ದಾರೆ, ಎಲ್ಲರೂ ಅರ. ಸುಪ್ರಿಯ ಅಂತವರು ಇದ್ದಾರೆ, ಹನುಮವ್ವನ್ ಅಂತವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಇರೋದ್ರ ಮೂಲಕ ಇವೆಲ್ಲವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ. ಇಷ್ಟೇ ಜನ ಇದ್ದೇವಲ್ರಿ, ನಾವು ಹ್ಯಾಂಗೆ ಮಾಡಮ್ರಿ 120 ಕೋಟಿ ಒಳಗೆ ನಾವೆಲ್ಲ ಎಂಥವ್ರು ಅಂದ್ರೆ ಬೀಜಕ್ಕೆ ಹಿಡಿದ ಕಾಳುಗಳಿದ್ದಂಗೆ. ಬೀಜಕ್ಕೆ ಹಿಡಿದ ಕಾಳು ಅಂದ್ಕೊಂಡು ನಮ್ಮ ಕಡೆ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಬಿತ್ತನೆ ಆಗ್ತದೆ, ಬಿತ್ತನೆ ಆದ್ರೆ ರಾಶಿ ಆಗ್ತದೆ. ರಾಶಿ ಆದ ಕೂಡಲೇ ಜೋಳ ನಮ್ಮ ಕಡೆ ಬೆಳೀತಕ್ಕಂಥದ್ದು ಜೋಳ, ಗೋಧಿ, ತೊಗರಿ ಗೊತ್ತುಂಟಲ್ಲ, ಅವೆಲ್ಲವುಗಳನ್ನ ನಾವು ಬಿತ್ತಿ ರಾಶಿ ಮಾಡೋ ಮುಂದೆ ಮೊದಲು ಚಲೋ ಚಲೋ ಕಾಳು ಇದ್ದಿದ್ದು 1 ಸೇರೋ 2 ಸೇರು, ಒಂದು 4-5 ಕೆಜಿ ಅನ್ಕೊಳ್ಳಿ. ಯಾಕೆ ಸೇರು ಅಂದ್ರೆ ನಿಮ್ಮ ಕಡೆ ತಿಳಿತದಿಲ್ಲ ನಂಗೆ ಗೊತ್ತಿಲ್ಲ. ಸೇರು ಅಂದ್ರೆ ಸೇರೆಗಾರ ಅಂತೀರಿ ನೀವು, ಸೇರೆಗಾರ ಅಂದ್ರೆ ಒಂದು ದಲ್ಲಾಳಿ ಅನ್ನಂಗೆ. ಒಂದು 4-5 ಕೆಜಿ ತೆಗೆದಿರ್ತೇವೆ ನಾವು, ಬೀಜದ ಕಾಳು ಅಂತೀವಿ ನಾವು ಅದಕ್ಕೆ. ಅದಕ್ಕೆ ಏನಂತೀವಿ, ಬೀಜದ ಕಾಳು ಅಂತೀವಿ. ಆ 4-5 ಕಿಲೋ ಏನಿರ್ತದ ಅದೇ ಮುಂದೆ 4,000 ಚೀಲ ಆಗ್ತದೆ. ಹಂಗೆ ನೀವು ಬೀಜದ ಕಾಳು ಇದ್ದಂಗೆ ನೀವು ಇಡೀ ಭಾರತವನ್ನು ಆಕ್ರಮಿಸಿಕೊಳ್ಳಲಿಕ್ಕಿದೆ. ನಾನು ನಿಮ್ಗೆ ಉಪ್ಸ ಸಲಕ ನಿಮ್ಗೆ ಶಬಾಷ್ಗಿರಿ ಕೂಡ ಸಲಕ ಈ ಮಾತು ಹೇಳ್ತೈತಿಲ್ಲ. ನೀವೇನು ಅಕಾಡೆಮಿ ಮೆಂಬರ್ ಅಲ್ಲ, ನನಗೇನು ದೊಡ್ಡ ಪ್ರಶಸ್ತಿ ಕೊಡೋರು ಇಲ್ಲ ನನಗೆ ಗೊತ್ತು. ನನಗೆ ಅವು ಬೇಕು ಆಗಿಲ್ಲ ಆ ಪ್ರಶ್ನೆ ಬೇರೆ ಸ್ನೇಹಿತರು. ಅಂದ್ರೆ ನನ್ನೊಂದು ಕಳಕಳಿ ಅದು, ನಂದೊಂದು ಕಾಳಜಿ ಅದು, ನನಗೊಂದು ತಹತ ಅದ, ನನಗೊಂದು ನೋವಲ್ಲ. ನಾವು ಇವತ್ತು ಯಾವ ಜನತೆ ಅಂತ ಹೇಳಿದ್ರಲ್ಲ ಸತ್ಯ, ಅವ್ರು ನಮ್ಮ ಜನ ಕಳೆದೋಗ್ಯಾರ. ಏನ್ ಕಳೆದೋಗ್ಯಾರ? ಆಳುವವರ ವರ್ಗ, ಆಳಿಸಿಕೊಳ್ಳುವವರ ವರ್ಗ. ಇದರ ನಡವರ್ಕ ಆಳುವವರನ್ನು ಆಳಿಸಿಕೊಳ್ಳುವವರನ್ನು ಓಲೈಸುವಂತ ಇನ್ನೊಂದು ವರ್ಗ ಅದ. ಆಳುವವರನ್ನು ಓಲೈಸ್ತಾರ, ಆಳಿಸಿಕೊಳ್ಳುವವರನ್ನು ಓಲೈಸ್ತಕ್ಕಂಥ ನಡವಳಿಕೆಯ ಒಂದು ವರ್ಗ ಏನದ. ಈ ವರ್ಗ ಎಲ್ಲೋ ಒಂದ್ ಕಡೆ ತನ್ನನ್ನು ತಾನು ಸುರಕ್ಷಿತ ಅಂತ ಅಂದುಕೊಳ್ಳುತ್ತಿರುವ ಸಂದರ್ಭದಲ್ಲಿ, ತನ್ನನ್ನು ತಾನು ಐಷಾರಾಮಿ ಅಂತ ಅಂದುಕೊಳ್ಳುತ್ತಿರುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಹೋಗಿ ಎಂತ ಹೊವಂಡಕ್ಕೆ ಮುಟ್ತಾ ಇದ್ದೀವಿ ಇವತ್ತ ಅಂತ ಹೇಳ್ತೇನೆ. ನಾನು ಒಂದೇ ಒಂದು ಅನುಭವ ಹೇಳೋದ್ರ ಮೂಲಕ ನಾವೆಲ್ಲ ಎಲ್ಲಿದ್ದೀವಿ, ಎಲ್ಲಿ ಹೋಗ್ಬೇಕಾಗಿದೆ ಅನ್ನೋದನ್ನು ಹೇಳ್ತೀನಿ.
ನಮ್ಮ ಮನೆಯ ಪಕ್ಕದಲ್ಲಿ ಸಿದ್ದಮ್ಮ ಅಂತ ಒಬ್ಬ ಹೆಣ್ಣು ವಿಧವೆ, ಗಂಡ ಸತ್ತೋದೆ ಒಂದು ವರ್ಷ ಆಯಿತು. 4 ಹೆಣ್ಣು ಮಕ್ಕಳು, ಒಂದು ಗಂಡಸ ಮಗ. ಗಂಡಸ ಮಗ ಬೇಕಂದ್ರೆ ಲೈನ್ ಹೆಣ್ಮಕ್ಳು ಹಿಡ್ದಾಳಕಿ. ಗಂಡಸ ಮಗ ಬೇಕು ಅಂತಕೊಂಡ್ರೆ 4 ಹೆಣ್ಣು ಹುಟ್ಟವ, ಗಂಡ ಸತ್ತೋದನ್ನ. ಆ ಯಾವ ಹುಡುಗಿಯರಿಗೂ ಕೂಡ ಸಾಲಿ ಕಲಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಕಿತ್ತು ತಿನ್ನುವಂಥ ಬಡತನ. ಗೌಂಡಿ ಕೆಲಸ ಮಾಡ್ತಾರೆ, ಗೌಂಡಿ ಕೆಲಸ ಗಾರೆ ಕೆಲಸ ಅಂತೀವಿ, ಗಾರೆ ಕೆಲಸ ಮಾಡ್ತಕ್ಕಂಥ ಹೆಣ್ಮಗಳು. ಆಕೆ 4 ಮಕ್ಕಳು ಒಂದು ವಯಸ್ಸಿಗೆ ಬಂದು 16, 18, 20, 21 ವರ್ಷದ ಹೆಣ್ಮಕ್ಳು ಅದಾವ. ಜ್ಯೋತಿ, ಸಂಗೀತ, ಸುವರ್ಣ ಅಂತಿಕೊಂಡೆಲ್ಲ. ಆ ಹುಡುಗಿಯರಿಗೆ ಕರೆದು ನಾವು ಮಾತುಕತೆ ಹಾಕಿ ಅವ್ರು ಹೋಗಿ ಹೇಳ್ಕೊತ ಬರ್ತೀವಿ. ಏನು ಮಾಡ್ಬೇಕ್ರಿ, ನನ್ನ ಮಕ್ಕಳು ಬರೀ ಜಗಳ ತೆಗಿತಾವ, ಬರೀ ಕಿರಿಕಿರಿ ಮಾಡ್ತಾವ. ಏನು ಕಿರಿಕಿರಿ ಮಾಡ್ತಾವ? ಮೊದಲಿನ ಮಗಳಿಗೆ ಹೋಗಕ್ಕೆ ಲಗ್ನ ಮಾಡ್ಯಾಳ, 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಹೈರಾಣಾಗಿ ಲಗ್ನ ಮಾಡ್ಯಾಳ, ಅದೇ ಸಾಲ ತೀರ್ಸಿಲ್ಲ. ಎರಡನೇ ಹುಡುಗಿ ಗಟ್ಟಿ ಮಾಡ್ಯಾಳ. ಎರಡನೇ ಹುಡುಗಿ ಗಟ್ಟಿ ಮಾಡಿದ್ರ ಎರಡನೇ ಕೋರಿ ಏನಂತದಂತ, ಕೆಲಸ ಮಾಡವ ನೀ ಕೆಲ್ಸಕ್ಕೆ ಹೋಗಂದ್ರೆ ನಾ ಕೆಲ್ಸಕ್ಕೆ ಹೋಗಲ್ಲ ಅಂತ ಕೋರಿ. ಯಾಕೆ ಕೆಲ್ಸಕ್ಕೆ ಹೋಗ? ಇಲ್ಲ, ನಾ ಇನ್ನೊಂದು ತಿಂಗಳದಾಗ ಲಗ್ನ ಮಾಡ್ಕೊತ ಹೋಗ್ತೀನಿ, ನಾ ಯಾಕೆ ಕೆಲ್ಸಕ್ಕೆ ಹೋಗ, ನಾ ಕೆಲ್ಸಕ್ಕೆ ಹೋಗಲ್ಲ, ನಾ ಮನ್ಯಾಗ ಕೆಲಸ ಮಾಡಲ್ಲ. ಆಕೆ ಆರಾಮ್ ಮಕ್ಕಳು ಗೊತ್ತಾಗಕ್ಕೆ ಅವು ಅಂತ, ಹೌದವ್ವ ನೀ ಮುದುಕಿ ಅದಕ್ಕೆ ಮಕ್ಕಳು, ನಾ ಹರಿಯದಕ್ಕಿದ್ದೀನಿ, ಎದ್ದು ದುಡಿತೀನಿ ಅಂತ ಅಂತೀನ್ರಿ ಅವ್ರಿ ಅಂತ ಹೇಳ್ತಾರೆ. ಇನ್ನೊಂದು ಹುಡುಗಿನೂ ಸಹಿತ ಆಕೆ ಕೆಲ್ಸಕ್ಕೆ ಹೋಗಂಗಿಲ್ಲ ಅಂತ. ನಾನು ಮಗಳೇ ಜಗಳ ತೆಗೆದಾಗ ಏನು ಜಗಳ ತೆಗೆದಾಳ ಅಂದ್ರೆ, ಆಕೆ ನಾಳೆ ಲಗ್ನದಾಗ ಆಕಿನ ಗಂಡ ಮನೆಗೆ ಹೋಗೋ ಮುಂದೆ ಆಕೆಗೆ ಕಟ್ಗಿ ಮಂಚಾನೆ ಬೇಕಂತ ಕಟ್ಗಿ ಮಂಚಾನೆ ಮಾಡಿಸ್ಬೇಕು. ಕಟ್ಗಿ ಮಂಚದ ಸಲಕ್ಕೆ ಜಗಳ ತೆಗೆದಾಳೆ. ಇನ್ನೊಂದು ಕೋರಿ ಫೋಟೋ ತೆಗೆಸ್ಕೊಳಕ್ ರೊಕ್ಕ ಬೇಕು ಅಂತ ಜಗಳ ತೆಗೆದಾಳೆ. ನಾ ಕರೆದು ಕೇಳ್ದೆ, ಏನ್ರಿ ತೆಗೆದಿರಿ, ನಿಮ್ಮ ಅವ್ವ ಇಟ್ಟು ಹೈರಾಣಳ, ನಿಮ್ಮ ಅವ್ವ ಇಟ್ಟು ತ್ರಾಸ್ತಾಗಳ, ನೀವು ಇದೆಲ್ಲ ಬಿಟ್ಟು ನಿಮ್ಮ ಅವ್ವ ಆಕಿನ ಕಷ್ಟ ಸುಖ ವಿಚಾರಿಸೋದ್ಬಿಟ್ಟು ಹೋಗಕ್ಕೆ ನನಗೆ ನಾ ಐಬ್ರೋ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಕ್ಕೆ ಮತ್ತೆ ಅಲ್ಲಿ ಅಂತ ನಾ ಊರಿಗೆ ಸ್ಟಡಿ ಮಾಡೋದು ಎಲ್ಲದ ಇವ್ರ ಬೇರೆ ಎಲ್ಲದ, ಈ ರೋಗದ ಔಷಧಿ ಎಲ್ಲದ, ಇದ್ರ ಈ ಗಿಡದ ಜಳ್ಳಿ ಎಲ್ಲಿ ಹತ್ತದ ಆ ಹುಡುಗಿಯರೆಲ್ಲ. ಅವ್ರ ಪಕ್ಕದ ಯಾರ ಮನೆ ಪಕ್ಕ ಹಳಾದ್ರು ಒಂದು ದೊಡ್ಡ ಶ್ರೀಮಂತರ ಮನೆ, ಒಂದು ಈ ಹೋಟೆಲ್ ಮಾಲಕರ ಮನೆ ಬಾಜುವರ, ಉಡುಪಿ ಹೋಟೆಲ್ ಮಾಲಕರ ಮನೆ ಬಾಜುವರ. ಅವ್ರ ಶೆಡ್ನಾಗ ಒಂದು ಕೊಲಿ ಕೊಟ್ಟು ಕೆಲಸ ಮಾಡ್ಕೊಳಕ್ ಅಲ್ಲೇ ಇಟ್ಟಾರ ಅವ್ರಿಗೆ. ಇವು ಬಡತನ ಕಾರಣಕ್ಕಾಗಿ ಸಣ್ಣ ಕುರಿಗಳು ಇವಕ್ಕೆ ಅವು ತಮ್ಮ ಕೂಸ್ಗಳು ಸಣ್ಣವು ಅಂತಕೊಂಡ್ರೆ ಈಗ ನಿಮ್ಗೆ ಉಡುಪಿ ಗಿಡುಪಿ ಕಡೆನೇ ಕಳ್ಸ್ಯಾರ ಕೂಸ್ಗಳಿಗೆ ಪ್ಯಾಕ್ ಮಾಡ್ಲಕ್ಕ ಕುರಿಗಳಿಗೆ. ಅವು 8-10 ವರ್ಷದವ್ರು ಇರ್ಲಾಕಾಗಲೇ ಮಾಲಕರ ಮೊಮ್ಮಕ್ಕಳಿಗೆ ಎತ್ಕೊಳಕ್ಕೆ ನಿಮ್ಮ ಭಾಗಕ್ಕೆ ಬಂದಾರ ಅವ್ರು. ನಿಮ್ಮ ಭಾಗಕ್ಕೆ ಬಂದು ದೊಡ್ಡ ಸಾವುಕಾರ ಮನ್ಯಾಗ ಉಳ್ದಾರ, ಉಡುಪಿ ಹೋಟೆಲ್ ಮಾಲಕರ ಮನ್ಯಾಗ ಉಳ್ದಾರ ಅವ್ರು. ಆ ಮಾಲಕರ ಮನೆ ಬರಕ್ಕೆ ಕೂಸಿಗೆ ಎತ್ಕೋಬೇಕು, ಅವ್ರು ಏನು ಬೇಕಾಗಿ ಕೊಡ್ತಾರೆ. ಹಿಂಗಾಗಿ ಸುತ್ತಮುತ್ತ ಯಾರಿಗೆ ನೋಡ್ಯಾರ ಅವ್ರು ಅಂದ್ರೆ ಐಬ್ರೋ ಕಟ್ ಮಾಡ್ಕೊಂಬರ್ತೀವಿ, ದಿನ ಲಿಪ್ಸ್ಟಿಕ್ ಹಚ್ಕೊಂಬರ್ತೀವಿ, ಮೇಕಪ್ ಮಾಡ್ಕೊಂಬರ್ತೀವಿ, ಟಿವಿದಾಗಿದ್ದವ್ರಿಗೆ ಇದೇ ನೋಡ್ಯಾರ ಅವ್ರು. ಅವ್ರಿಗೆ ಇಷ್ಟೇ ಗೊತ್ತು, ಬಾಕಿದೇನು ಗೊತ್ತಿಲ್ಲ. ತಮ್ಮ ಸಮಸ್ಯೆ ಏನು ಅನ್ನೋದನ್ನ ತಾವು ಅರಿವಾಗದಂಥ ಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಅಂದರೆ ದುಡಿಯುವವರ ಮಕ್ಕಳ ಪ್ರಯಾರಿಟಿ ಏನಾಗಿದೆ ಇವತ್ತ, ಅಂಥ ಮಕ್ಕಳನ್ನು ಆ ದುಡಿಯುವವರ ಮಕ್ಕಳ ಕನಸುಗಳಲ್ಲಿ ಏನು ಕೂಡ್ಲಿಕತ್ತದ ಅಂದ್ರೆ, ಎಲ್ಲಿ ಹೋಗ್ಯಾರಪ್ಪ ನಮ್ಮ ಹುಡುಗಿಯರು, ಎಲ್ಲಿ ಹೋಗ್ಯಾರ ಹುಡುಗಿಯರು ಅಂದ್ರೆ ಬ್ಯೂಟಿ ಪಾರ್ಲರ್ದಾಗ ಬೇಕಾದ್ರೆ ಸಿಗ್ತಾರೆ ನಿಮ್ಮ ಹುಡುಗಿಯರು. SMS ಮಾಡ್ಕೋತ ಕುಂತಾರ, ಗುಟ್ಕಾ ತಿನ್ಕೋತ ಕೂತಾರ. ಕಾಲೇಜ್ಗಳಲ್ಲೂ ಸಹಿತ ಇವತ್ತು ಟ್ಯಾಲೆಂಟ್ ಸರ್ಚ್ ಡೇ ಅಂತ ಮಾಡ್ತೇವೆ. ಟ್ಯಾಲೆಂಟ್ ಸರ್ಚ್ ಡೇ ಮಾಡಿದಾಗ ನಾವು ಸ್ಟಾರ್ಟಿಂಗ್ ಹೋದಾಗ 87 ಜಾಯಿನ್ ಆದಾಗ ಹಾಡ ಹಾಡ್ಲಿಕ್ಕೆ ಹೆಸರು ಕೊಡೋದ್ರೆ ನೂರಾರು ಹುಡುಗರು ಕೊಡ್ತಿರ್ತಾರೆ.
ಮೋನೋ ಆಕ್ಟಿಂಗ್, ಮಿಮಿಕ್ರಿ, ಏಕಪಾತ್ರಾಭಿನಯ, ಚುಟುಕು ಹೇಳೋದು, ಜೋಕ್ಸ್ ಹೇಳೋದು, ಕವನ ಬರೆಯೋದು, ಕಥೆ ಬರೆಯೋದು, ವ್ಯಕ್ತವಾದಂಥ ಪ್ರತಿಭೆಗಳು ಹೊರಗೆ ಬರ್ತದೆ. ಇವತ್ತು ಪ್ರತಿಭಾವಂತರು ಇಲ್ಲ ಅಂತಿಲ್ಲ, ಆದರೆ ನಮ್ಮ ಪ್ರತಿಭೆಯನ್ನ ನಿಯಂತ್ರಿಸ್ತಕ್ಕಂಥ ಶಕ್ತಿ ಬೇರೆ ಇದೆ. ಇವತ್ತು. ಇವತ್ತು ಯಾವುದೇ ಹುಡುಗರಿಗೆ ಏನಾದ್ರು ಕಾಂಪಿಟೇಷನ್ ಹೋದ್ರೆ ಏನಾದ್ರು ಮಾಡ್ರಿ ಅಂದ್ರೆ ಒಂದೇ ಕಾಂಪಿಟೇಷನ್ ಹೆಸರು ಬರ್ತದೆ ಮೇಡಮ್. ಇವತ್ತು ಏನು ಗೊತ್ತದೆ? ಕ್ಯಾಸೆಟ್ ಹಾಕ್ತಾರೆ, ಕುಣಿತಾರೆ. ಕ್ಯಾಸೆಟ್ ಹಾಕೋದು ಕೊನೆ ಓಸು ಮಂದಿ ನಾವು ಕ್ಯಾಸೆಟ್ ಹಾಕಿ ಕುಣಿತೇವೆ ಅಂತಾರೆ. ನೀ ಸ್ವತಃ ಆಡ ಸ್ವತಃ ಇಲ್ರಿ ನೋಡಿ, ನಾನು ಕೈ ಏಟ ಮಾಡಿಸ್ತೀನಿ, ಮೈ ಏಟ ಮಾಡಿಸ್ತೀನಿ, ಒಳಗೆ ಸ್ಪ್ರಿಂಗ್ ಅದ ಇಲ್ಲ ನಾವು ಮೈಕಲ್ ಜಾಕ್ಸನ್ ಇವ್ರ ಮುಂದೆ ಲಾಗ ಹೊಡಿಬೇಕು ಅಂತ ನಮ್ಮನ್ನ ಕುಣಿತಾರೆ ಓಸು ಮಂದಿ. ಯಾಕಂದ್ರೆ ಅವ್ರನ್ನ ನಿಯಂತ್ರಿಸ್ತಕ್ಕಂಥ ಏಜೆನ್ಸಿ ಏನದು, ಅವ್ರನ್ನ ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಏನದೆ, ಆ ಶಕ್ತಿ ಯಾವತ್ತೂ ಇದನ್ನೇ ಪ್ರತಿಭೆ ಅಂತ ಹೇಳಿದ್ದು. ಮತ್ತು ಸತ್ಯವರು ಬಹಳ ಚೆನ್ನಾಗಿ ಗುರುತಿಸುವ ಹಾಗೆ ಕಾರ್ಪೊರೇಟ್ ಜಗತ್ತು ತನಗೆ ಎಂಥವ್ರನ್ನ ಬೇಕು ಅಂಥವ್ರನ್ನ ನಿರ್ಮಾಣ ಮಾಡುವಲ್ಲಿ ತೊಡಗಿದೆ. ತನಗೆ ಎಂಥವ್ರು ಬೇಕಂಥವ್ರು. ನಮ್ಮ ಭಾಗದೊಳಗೆ ಟ್ರೈನ್ಯಾಗ ನಮ್ಗೆ ಜಾಗನೇ ಸಿಗಂಗಿಲ್ಲ, ತಿಂಗಳಾಗಟ್ಟಲೆ ರಿಸರ್ವೇಷನ್ ಸಿಗಲ್ಲ ಗುಲ್ಬರ್ಗ ಟು ಬೆಂಗಳೂರು. ಯಾಕಂದ್ರೆ ಗುಲ್ಬರ್ಗದಾಗ ಎಲ್ಲ ಒಂದೊಂದು ಮನಿ, ಎಲ್ಲ ಫ್ಯಾಮಿಲಿ ಹತ್ತತ್ತು ಮನಿ ಇವತ್ತು ಬೆಂಗಳೂರಿದ್ದಾರೆ. ಬೆಂಗಳೂರಿಗೆ ದಿನ ನಮ್ಮ ಆಯಿ ಮುತ್ತೈದೆಯರು ಯಾರು ಹಳ್ಳಿ ಊರೇ ಪೂರ ತಿರುಗಾಡಿ ನೋಡಿಲ್ಲ, ಅವ್ರು ದಿನ ದಿನ ಮುಂಜಾನೆ ಬೆಳಗಾವ್ ಬೆಂಗಳೂರಿಗೆ ಹೊಂಟಾರ. ಬೆಂಗಳೂರಿಗೆ ಹೊಂಟಾಗ ನಮ್ಮ ಜೊತೆ ಕೂತಾಗ ಮಾತಾಡ್ತಿರ್ತಾರೆ, ಅವ್ರು ಹೇಳ್ತಿರ್ತಾರೆ, ಮೇಡಮ್ ಅವರೇ ನಮ್ಮ ಮಗ ಬೆಂಗಳೂರು IT company ಅದಾನ ರೀ, ದೊಡ್ಡ ದೊಡ್ಡ ಕಂಪ್ನಿ ಹೆಸರು ಹೇಳ್ತಾರೆ ಅವ್ರು. ಅವು ಒರೆ ಕಲ್ದಾಗನ ರೀ, ಆ ಕಲ್ದಾಗನ ರೀ, ಈ ಕಲ್ದಾಗ ಮೇಡಮ್ ನಮ್ಮ ಕಂಪ್ನಿ ಅಂದ್ರೆ ಏನಾದ್ರಿ, ಕಂಪ್ನಿ ಭಾರಿ ಅದ ನಮ್ಮ ಮಗನು ಭಾರಿ ಕಂಪ್ನಿ ಅದ ರೀ, 15,000 ಪಗಾರ ಅದ ರೀ, ಮುಂಜಾನೆ ಅವರೇ ಊಟ ಅಲ್ಲೇ ಕೊಡ್ತಾರೆ ಮೇಡಮ್, ಚಾ ಅಲ್ಲೇ ಕೊಡ್ತಾರೆ ರೀ, ಕಾಫಿ ಅಲ್ಲೇ ಕೊಡ್ತಾರೆ ರೀ, ಬೆಕ್ಕದಟ್ಟ ಕಾಫಿ ಅಂತ್ರಿ, ನಮೂನ ನಮೂನ ಬಿಸ್ಕಿಟ್ ಅಂತ್ರಿ. ಅವ್ರಿಗೆ ಗೊತ್ತಿಲ್ಲ ದವಣೆಗೆ ದನ ಕಟ್ಟಿ ಕಣಿಕೆ ಹಾಕಿದಾಗ ಅವ್ರಿಗೆ ಗೊತ್ತಿಲ್ಲ ರೀ. ದವಣೆಗೆ ಅಂದ್ರೆ ನೀವು ಈ ಎತ್ತುಗಳೆಲ್ಲ ಇರ್ತಾವೆ ರಾಸುಗಳು, ಆ ರಾಸುಗಳು ಇಲ್ಲಿ ಕೊಟ್ಟಿಗೆ ಅಂತ, ಕೊಟ್ಟಿಗೆಯಲ್ಲಿ ನಾವು ಈ ಕಣಿಕೆ ಅಂತ ತಿನ್ನುವ ಹುಲ್ಲು ಗಿಟ್ಟೆ ಅದೆಲ್ಲ ಹಾಕ್ಲಿಕ್ಕೆ ಅಂತ. ದನಗಳು ಹೊರಗೆ ಮತ್ತವ್ರು ಹೊಲಕ್ಕೆ ಹೋಗಿ ಮೇಯ್ಬಾರ್ದು, ಬಾಯಿ ಹಾಕ್ಬಾರ್ದು ಅಂತ ಮನೆಗೆ ತಂದು ಕಣಿಕೆ ಹಾಕ್ತೀವಿ ನಾವು. ನಮ್ಮ ಮಂದಿ ಎಷ್ಟು ಖುಷಿ ಅಂದ್ರೆ ಕಾಫಿ ಎಷ್ಟು ಬೇಕು, ಕಾಫಿ ಅಂದ್ರೆ ನಾವು ಬೀಗರ ನೆಂಟರು ಬಂದಾಗ ಮಾಡ್ತೇವ್ರಿ. ನಿಮ್ಮಂಗೆ ಹಮೇಶಾ ಕಾಫಿ ಕುಡಿಯಲ್ಲ ನಾವು. ಯಾರೋ ಬೀಗರು VIP ಯಾಕೋ ಕಾಫಿ ಪೌಡರ್ ತೊಗೊಂಡು ಅಂತ ನೋಡು, ಯಾರೋ ಬೀಗರು ಹೊಂಟ್ರ ಕಾಣಿಸ್ತದೆ ದೂರ ಊರಿನವ್ರು ಅಂತ. ಅಂದ್ರೆ ಕಾಫಿ ಫಸ್ಟ್ ಕ್ಲಾಸ್ ಕಾಫಿ ಬೇಕಾದಷ್ಟು ಕೊಡ್ತಾರೆ. ಅಂದ್ರೆ ಮಧ್ಯಮ ವರ್ಗದ ಜನರಿಗೆ ಹಣದ ಆಮಿಷವನ್ನು ಒಡ್ಡಿ ಬಿಡ್ತೇವೆ ನಾವು ಅಂತ ಹೇಳಿದ್ರೆ. ಬಡತನಕ್ಕೆ ಉಳುವ ಚಿಂತೆ ಉಳುವುದಾದರೆ ತೊಡುವ ಚಿಂತೆ, ತೊಡುವುದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಸಾವಿನ ಚಿಂತೆ, ಸಾವಾದರೆ ಕೇಡಿನ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವ್ರನ್ನ ಕಂಡೆನು, ನಿನ್ನ ಚಿಂತೆಯವರು ಒಬ್ಬರನ್ನೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಹೀಗೆ ಆಧುನಿಕ ಸೌಲಭ್ಯಗಳು, ಆಧುನಿಕ ಸಾಮಗ್ರಿಗಳು ನಮ್ಮ ಬದುಕನ್ನು ನಿಯಂತ್ರಿಸುತ್ತಿರುವಂಥ ಈ ಸಂದರ್ಭದಲ್ಲಿ ಸಹಜವಾಗಿಯೇ ನಮ್ಮ ಮಕ್ಕಳಿಗೆ ನಾವು ಬಹಳ ಆದರ್ಶ. ನಾವೇನಾದ್ರೂ ಮಾತಾಡಿದ್ರೆ ಆಯ್ತು ಆಯ್ತು ಬಿಡು, ನಿಮ್ಮಂಗೆ ಹೇಳಿದ್ರೆ ಆತದ್. ನಮ್ಮ ಮಾತುಗಳಿಗೆ ಲಕ್ಷ್ಯ ಕೊಡದೆ ಇರುವಂತಹ ಸ್ಥಿತಿಗೆ ಬರ್ತೀವಿ. ನಮ್ಮ ಮಾತುಗಳಿಗೆ ಲಕ್ಷ್ಯ ಕೊಟ್ಟಾಗೆಲ್ಲ ಅವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದು. ನಾವು ಏನ್ ಹೇಳಕತ್ತೀವಿ ಅನ್ನೋದು ಅವ್ರಿಗೆ ತಿಳಿದಾಗ ತಾನೇ.